ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Lavanya. ತಮ್ಮೆಲ್ಲರಿಗೂ mahithi balaga ವಾಹಿನಿ ಕಡೆಯಿಂದ ಆತ್ಮೀಯವಾದ ಸ್ವಾಗತ. ನಾನು ಈ ದಿನ ತಮ್ಮೆಲ್ಲರೊಂದಿಗೆ ಅಂಧರ ಜೀವನವನ್ನು ಬೆಳಕಾಗಿಸಿದ, ಬ್ರೈಲ್ ಲಿಪಿಯನ್ನು ಜಗತ್ತಿಗೆ ಪರಿಚಯಿಸಿದ ಲೂಯಿಸ್ ಬ್ರೈಲ್ ಅವರ ಬಗ್ಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ತಮ್ಮಲ್ಲಿ ಯಾರಾದರೂ ಹೊಸಬರಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಜನವರಿ ನಾಲ್ಕು ಸಾವಿರದ ಎಂಟುನೂರ ಒಂಬತ್ತರಲ್ಲಿ ಫ್ರಾನ್ಸ್ನ ಕೌಫ್ರೆ ಎಂಬ ಹಳ್ಳಿಯಲ್ಲಿ ಲೂಯಿಸ್ ಬ್ರೈಲ್ ಜನಿಸಿದರು. ಲೂಯಿಸ್ ಬ್ರೈಲ್ ಅವರ ತಂದೆ ಸೈಮನ್ ರೆನೆ ಬ್ರೈಲ್ ಮತ್ತು ತಾಯಿ ಮೋನಿಕ್ ಬ್ರೈಲ್. ಲೂಯಿಸ್ ಬ್ರೈಲ್ ಅವರಿಗೆ ಮೂರು ಸಹೋದರ ಮತ್ತು ಸಹೋದರಿಯರಿದ್ದರು: ಮೇರಿ ಸಲಿನ್, ಲೂಯಿಸ್ ಸೈಮನ್ ಮತ್ತು ಮೋನಿಕ್ ಕ್ಯಾಥರಿನ್. ಲೂಯಿಸ್ ಬ್ರೈಲ್ ಅವರ ತಂದೆ ಒಬ್ಬ ಚರ್ಮದ ಕೆಲಸಗಾರರಾಗಿದ್ದರು. ಮಗುವಾಗಿದ್ದ ಲೂಯಿಸ್ ತಮ್ಮ ತಂದೆಯ ಕೆಲಸದ ಕೋಣೆಯಲ್ಲಿ ಆಟವಾಡುತ್ತಿರುವಾಗ ಒಂದು ತೀಕ್ಷ್ಣವಾದ ಸೂಜಿಯಿಂದ ಅವರ ಒಂದು ಕಣ್ಣಿಗೆ ಗಾಯವಾಯಿತು. ದುರದೃಷ್ಟವಶಾತ್ ಈ ಗಾಯ ತೀವ್ರ ಸೋಂಕಿಗೆ ಕಾರಣವಾಯಿತು. ಇದರಿಂದ ಸಾವಿರದ ಎಂಟುನೂರ ಹನ್ನೆರಡರಲ್ಲಿ ಲೂಯಿಸ್ ಬ್ರೈಲ್ ತಮ್ಮ ಎರಡೂ ಕಣ್ಣುಗಳ ದೃಷ್ಟಿಯನ್ನು ಕಳೆದುಕೊಂಡರು. ಆಗ ಅವರಿಗೆ ಕೇವಲ ಮೂರು ವರ್ಷ. ಆದರೆ ಲೂಯಿಸ್ ಧೈರ್ಯದಿಂದ ಇದನ್ನು ಎದುರಿಸಿದರು. ಅವರು ತಮ್ಮ ಸುತ್ತಲಿನ ಜಗತ್ತನ್ನು ಅರಿತುಕೊಳ್ಳಲು ತಮ್ಮಲ್ಲಿರುವ ಇತರ ಸಂವೇದನೆಗಳನ್ನು ಬಳಸಲು ಕಲಿತರು. ಅವರ ತಂದೆ ಮತ್ತು ತಾಯಿಯವರಿಗೆ ಶಿಕ್ಷಣ ನೀಡಲು ಬದ್ಧರಾಗಿದ್ದರು. ಅವರು ಅವರಿಗೆ ಮನೆಯಲ್ಲೇ ಪಾಠಗಳನ್ನು ಕಲಿಸಿದರು ಮತ್ತು ಅವರಿಗೆ ಅವರ ಸುತ್ತಲಿನ ಜಗತ್ತನ್ನು ಅನ್ವೇಷಿಸಲು ಪ್ರೋತ್ಸಾಹಿಸಿದರು. ಲೂಯಿಸ್ ಬಹಳ ಬುದ್ಧಿವಂತ ಮತ್ತು ಸೃಜನಶೀಲ ಹುಡುಗನಾಗಿದ್ದರು. ಅವರು ಸಂಗೀತದಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿದ್ದರು ಮತ್ತು ಅದ್ಭುತ ಆರ್ಗನಿಸ್ಟ್ ಆದರು. ಅವರು ಹತ್ತು ವರ್ಷದವರಾಗಿದ್ದಾಗ ಅವರನ್ನು ಪ್ಯಾರಿಸ್ನಲ್ಲಿರುವ ರಾಯಲ್ ಇನ್ಸ್ಟಿಟ್ಯೂಟ್ ಫಾರ್ ಬ್ಲೈಂಡ್ ಯೂತ್ಗೆ ಸೇರಿಸಲಾಯಿತು. ಇದು ಅಂಧ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುವ ವಿಶೇಷ ಶಾಲೆಯಾಗಿತ್ತು. ಇನ್ಸ್ಟಿಟ್ಯೂಟ್ನಲ್ಲಿ ಲೂಯಿಸ್ ಅನೇಕ ವಿಷಯಗಳನ್ನು ಕಲಿತರು. ಆದರೆ ಅವರು ಹೆಚ್ಚು ಕಷ್ಟಪಟ್ಟದ್ದು ಓದುವುದು. ಅವರ ಕಾಲದಲ್ಲಿ ಅಂಧರಿಗೆ ಓದಲು ಯಾವುದೇ ಪರಿಣಾಮಕಾರಿ ವ್ಯವಸ್ಥೆಗಳು ಇರಲಿಲ್ಲ. ಪುಸ್ತಕಗಳನ್ನು ಓದಲು ಇತರ ಜನರ ಮೇಲೆ ಅವಲಂಬಿತರಾಗಿರಬೇಕಾಗಿತ್ತು. ಆದರೆ ಲೂಯಿಸ್ ಹಿಂದೆ ಸರಿಯಲಿಲ್ಲ. ಅವರು ಅಂಧರಿಗೆ ಓದಲು ಸುಲಭ ವಿಧಾನಗಳನ್ನು ಕಂಡುಹುಡುಕಲು ನಿರ್ಧರಿಸಿದರು. ಅವರು ಹಲವು ವರ್ಷಗಳ ಕಾಲ ಈ ಮೇಲೆ ಕೆಲಸ ಮಾಡಿದರು. ವಿವಿಧ ವಿಧಾನಗಳನ್ನು ಪ್ರಯೋಗಿಸಿದರು. ಅಂತಿಮವಾಗಿ ಒಂದು ಅದ್ಭುತ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದರು. ಇದನ್ನು ನಾವಿಂದು ಬ್ರೈಲ್ ಎಂದು ಕರೆಯುತ್ತೇವೆ. ಬ್ರೈಲ್ ಒಂದು ರೀತಿಯ ಚುಕ್ಕೆಗಳ ಕೋಡಾಗಿದೆ. ವಿವಿಧ ಆಕಾರಗಳು ಮತ್ತು ಸಂಯೋಜನೆಗಳಲ್ಲಿ ಜೋಡಿಸಲಾದ ಉಬ್ಬು ಚುಕ್ಕೆಗಳನ್ನು ಒಟ್ಟುಗೂಡಿಸಿ ಅಕ್ಷರಗಳು, ಸಂಖ್ಯೆಗಳು ಮತ್ತು ಇತರ ಚಿಹ್ನೆಗಳನ್ನು ಪ್ರತಿನಿಧಿಸುತ್ತದೆ.
ಅಂಧರು ಇದನ್ನು ತಮ್ಮ ಬೆರಳುಗಳನ್ನು ಬಳಸಿ ಈ ಚುಕ್ಕೆಗಳನ್ನು ಓದಬಹುದು. ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಲೂಯಿಸ್ ತಮ್ಮ ಬ್ರೈಲ್ ವ್ಯವಸ್ಥೆಯನ್ನು ಪ್ರಕಟಿಸಿದರು. ಆದರೆ ಅನೇಕರು ಇದನ್ನು ಸ್ವೀಕರಿಸಲು ನಿರಾಕರಿಸಿದರು. ಅವರು ಅದನ್ನು ಕಲಿಯಲು ಸಮಯ ಮತ್ತು ಶ್ರಮವನ್ನು ವ್ಯಯಿಸಲು ಇಷ್ಟಪಡುತ್ತಿರಲಿಲ್ಲ. ಆದರೆ ಲೂಯಿಸ್ ಹತಾಶರಾಗಲಿಲ್ಲ. ಅವರು ತಮ್ಮ ವ್ಯವಸ್ಥೆಯನ್ನು ಸುಧಾರಿಸುವುದನ್ನು ಮುಂದುವರಿಸಿದರು ಮತ್ತು ಹೆಚ್ಚು ಹೆಚ್ಚು ಜನರಿಗೆ ಪರಿಚಯಿಸಿದರು. ಕ್ರಮೇಣ ಬ್ರೈಲ್ ವ್ಯವಸ್ಥೆಯು ಜನಪ್ರಿಯತೆಯನ್ನು ಗಳಿಸಿತು. ಇದು ಅಂಧ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಪ್ರವೇಶಿಸಲು ಅವಕಾಶ ಮಾಡಿಕೊಟ್ಟಿತು. ಲೂಯಿಸ್ ಅವರ ಆವಿಷ್ಕಾರವು ಅವರ ಜೀವನವನ್ನು ಮಾತ್ರವಲ್ಲದೆ ಇತರರ ಜೀವನವನ್ನು ಬದಲಾಯಿಸಿತು. ದುರದೃಷ್ಟವಶಾತ್ ಲೂಯಿಸ್ ಬ್ರೈಲ್ ಅವರ ಕಲ್ಪನೆಯ ಸಂಪೂರ್ಣ ಪ್ರಯೋಜನವನ್ನು ಪಡೆಯುವ ಮೊದಲೇ ಅವರು ನಿಧನರಾದರು. ಅವರು ಸಾವಿರದ ಎಂಟುನೂರ ಐವತ್ತೆರಡರಲ್ಲಿ ಕ್ಷಯರೋಗದಿಂದ ಮರಣ ಹೊಂದಿದರು. ಆಗ ಅವರಿಗೆ ಕೇವಲ ನಲವತ್ತ ಮೂರು ವರ್ಷ. ಆದರೆ ಅವರನ್ನು ಮರೆಯಲು ಸಾಧ್ಯವಿಲ್ಲ. ಅವರ ಆವಿಷ್ಕಾರವು ಜಗತ್ತಾದ್ಯಂತ ಕೋಟ್ಯಾದ್ಯಂತ ಅಂಧರ ಜೀವನಕ್ಕೆ ಬೆಳಕಾಗಿ ಬಂದಿತು. ಲೂಯಿಸ್ ಬ್ರೈಲ್ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲ, ಅವರು ನಿಜಕ್ಕೂ ದಿವ್ಯ ದೃಷ್ಟಿ ಹೊಂದಿದ ವ್ಯಕ್ತಿ. ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಲೂಯಿಸ್ ಬ್ರೈಲ್ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.